ಅಯ್ಯೋ, ಏನೋ ಮಾತಾಡಬೇಕು ಅಂದ್ರಿ, ಸುಮ್ಮನೆ ಕುತ್ಕೊಂಡ್ರಿ.
ಚಿನ್ನು, ನೀನು ನೋಡ್ತಾ ಇದ್ರೆ ನನಗೆ ಏನು ಮಾತಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆಯಾ.
ಹಾಂ, ಅಷ್ಟೊಂದು ಬ್ಯೂಟಿಫುಲ್ ಆಗಿದ್ದಾನ. ಎಲ್ಲರೂ ಅಷ್ಟೇ, ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ಮೆಸೇಜ್ ಮಾಡ್ತಾರೆ, ತುಂಬ ಚೆನ್ನಾಗಿದ್ದೀರಾ ಅಂದ್ಬಿಟ್ಟು.
ಹಾಂ, ರಿಯಲಿ ತುಂಬ ಚೆನ್ನಾಗಿದ್ದೀರಾ. ಎಷ್ಟು ಕ್ಯೂಟ್ ಆಗಿದ್ದೀರಾ, ತುಂಬ ಮುದ್ದಾಗಿದ್ದೀರಾ ನೀವು. ನಿಮ್ಮನ್ನು ನೋಡ್ತಾ ಇದ್ದರೆ ನನಗೆ ನಿಜ ನಿದ್ದೆ ಬರ್ತಾ ಇಲ್ಲ. ಯಾವ ಥರ ಆಗ್ತಾ ಇದೆ ಗೊತ್ತಾ?
ಹೌದಾ? ನನಗೂ ಅಷ್ಟೇ, ನೀವು ಅಷ್ಟೇ ಎಷ್ಟೊಂದು ಚೆನ್ನಾಗಿದ್ದೀರಾ. ಮೀನಾಕ್ಷಿ ಅಕ್ಕನ ಹೆಂಗೆ ಮದುವೆ ಆದ್ರಿ ನೀವು? ನಿಜವಾಗ್ಲೂ ನನಗೆ ನಂಬಕ್ಕೆ ಆಯ್ತಾ ಇಲ್ಲ. ಅವ ಅಕ್ಕನ ಮದುವೆ ಆಗಿದ್ದೀರಲ್ಲ ಅಂತಲೇ ನಂಬಕ್ಕಾಗ್ತಾ ಇಲ್ಲ.
ಏನು ಮಾಡೋದು, ಎಲ್ಲ ಹಣೆ ಬರಲ್ವಾ?
ನಿಜಕ್ಕೂ ವಿಕಿಯವರೇ, ನೀವು ತುಂಬ ಮುದ್ದಾಗಿದ್ದೀರಿ. ನನಗೆ ನಿಮ್ಮ ನೋಡಿ ತುಂಬ ಖುಷಿ ಆಯಿತು.
ಮತ್ತು ಮುಂದೆ ಹೇಗೆ ಜೀವನ ನಿಮ್ಮದು?
ಅಂದರೆ?
ಅದೇ ನಿಮ್ಮ ಹಸ್ಬೆಂಡ್ ಬಗ್ಗೆ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ? ಅವರು ಬಿಟ್ಬಿಟ್ಟವ್ರೆ ಅಂತ ಹೇಳಿದ್ರಲ್ಲ.
ನಮ್ಮ ಮೂದೇವಿ ಸರಿ ಇಲ್ಲ, ಏನು ಮಾಡಿರಿ? ಒಂದೇನು ತಂದು ಕೊಡ್ತಿದ್ದಿಲ್ಲ. ಒಂದು ನನಗೆ ನಿಜಕ್ಕೂ ಒಂದು ಮೇಕಪ್ ಸಾಮಾನು ತಂದು ಕೊಡ್ತಿದ್ದಿಲ್ಲ, ಒಂದು ಡ್ರೆಸ್ ತಂದು ಕೊಡ್ತಿದ್ದಿಲ್ಲ. ಅವನ ಜೊತೆ ಇರೋಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ. ಏನಪ್ಪ ಅಂದರೆ ನಮ್ಮ ಅಜ್ಜಿ ಬಲವಂತದಿಂದ ಇದ್ದಿದ್ರು ನಾನು. ಇವಾಗ ನಮ್ಮ ಅಜ್ಜಿ ಮಾತಾಡ್ತಿಲ್ವಲ್ಲ, ಅದಕ್ಕೆ ನಾನು ಬಿಟ್ಬಿಟ್ಟಿರೋದು. ಮುಂದೆ ಜೀವನ ಏನು ಅಂತಲೇ ನನಗೆ ಗೊತ್ತಿಲ್ಲ. ನಮ್ಮ ಅಮ್ಮ ಹೆಂಗೆ ಹೇಳ್ತದೋ ಹಂಗೆಯ.
ನೋಡಿ, ನೀವೇನು ತಲೆಗೆಡ್ಸ್ಕೊಬೇಡಿ. ನಾನಿರೋವರೆಗೂ ಯಾವತ್ತೂ ನೀವು ತಲೆಗೆಡ್ಸ್ಕೊಳ್ಳೋಗಿಲ್ಲ.
ಹಾಂ, ನಿಜ?
ಹೌದು, ನಿಜ ಹೇಳ್ತಾ ಇದ್ದೀನಿ ನಾನು. ನೋಡಿ, ನಿಮ್ಮನ್ನ ಯಾವಾಗ ಫಸ್ಟ್ ಟೈಮ್ ನೋಡಿದ್ನೋ ಆವಾಗಲೇ ಇಷ್ಟ ಆಯ್ತು ನನಗೆ.
ಹೌದಾ? ಅಯ್ಯೋ, ನೀವು ಮೊದಲು ಇನ್ನೂ ಒಂದು ಹುಡುಗಿ ಮದುವೆ ಆಗಿದ್ದೀರಂತೆ.
ನೋಡಿ, ಆಳ್ಸೋನ್ಗೆ 16 ಜನ ಹೆಂಡ್ತಿರು ಅಂತ ನನಗೆ ಸಾಕಕ್ಕೆ ತಾಕತ್ತಿದೆ, ಅದರಿಂದ ನಾನು ಕಟ್ಕೊಂಡಿರೋದು. ನಿಮ್ಮೊಬ್ಬನ ಸಾಕೋಕ್ಕಾಗಲ್ವಾ? ಅವರಿಬ್ಬರು ಸಾಕ್ತಾ ಇದ್ದೀನಿ, ನಿಮ್ಮ ಸಾಕೋಕ್ಕಾಗಲ್ವಾ?
ಹಾಂ, ಹಿರಿಯಕ್ಕ ಅವ್ರನ್ನೂ ಹೆಂಗೆ ಮಾತಾಡೋಕೆ ಇಲ್ವಂತಲ್ಲ, ನೀವು ಯಾವಾಗ ಸಾಕಕ್ಕೆ ಹೋಗಿದ್ರಿ?
ನಾನು ಅವಾಗ ಅವಾಗ ಹೋಗ್ಬಿಟ್ಟು ಬರ್ತೀನಿ. ಅವಳು ಫಾರಿನ್ಗಳಿದ್ದಾಳೆ, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ. ನಾವು ಕಟ್ಕೊಂಡು ಹೆಂಡ್ತೀರಿ ಮೋಸ ಮಾಡೋಷ್ಟು ಕಟ್ಟಿಕ ನಾನಲ್ಲ. ಒಂದಲ್ಲ ಅಂತ ಬೇಕಾದ್ರೆ 5 ಜನ ಕಟ್ಕೋತೀನಿ, 5 ಅಲ್ಲ 10 ಜನ ಕಟ್ಕೋಬೋದು. ಅವ್ರಿಗೆಲ್ಲ ಮೋಸ ಮಾಡೋಕ್ಕೆ ನಾನು ಒಪ್ಪೋದೇ ಇಲ್ಲ. ನಾನು ಒಂದು ಹುಡುಗಿನ ಶಾಪ ನಮ್ಗೆ ತಟ್ಬಿಟ್ರೆ ಅದು ಒಳ್ಳೇದಾಗುತ್ತಾ? ಅದಕ್ಕೋಸ್ಕರ ನಾನು ನಂಬಿಕೆ ದ್ರೋಹ ಮಾಡಲ್ಲ. ಪ್ರತಿಯೊಬ್ಬರನ್ನೂ ಇಷ್ಟಪಡ್ತೀನಿ ನಾನು. ನನ್ನ ಹೃದಯದೊಳಗೆ ಬಚ್ಚಿಟ್ಕೋತೀನಿ.
ಹಂಗಾರೆ ನಿಮ್ಗೊಂದು 10 ಹೃದಯನೇ ಇರಬೇಕಲ್ವಾ ಎಲ್ರನ್ನೂ ಬಚ್ಚಿಟ್ಕೊಳಕ್ಕೆ?
ಅಯ್ಯೋ, ಆ ಥರ ಏನಿಲ್ಲ, ಇರೋ ಹೃದಯನೇ ದೊಡ್ಡದಾಗಿದೆ. ಆ ಹೃದಯದೊಳಗೆ ಬಚ್ಚಿಟ್ಕೋತೀನಿ ಎಲ್ರೂ.
ನಿಜಕ್ಕೂ ನೀವು ತುಂಬ ಒಳ್ಳೆಯವರು. ಈ ಥರ ಒಳ್ಳೆಯವ್ರನ್ನ ನಾನು ಎಲ್ಲೂ ನೋಡಿಲ್ಲ. ಎಷ್ಟು ಆನೆಸ್ಟಾಗಿ ಮಾತಾಡ್ತೀರಿ ನೀವು. ಇಲ್ಲ ಸುಳ್ಳು ಹೇಳೋಕ್ಕಿಲ್ಲ, ಏನಿಲ್ಲ, ನೀವು ನಿಜನೇ ಹೇಳ್ತೀರಿ, ನನಗೆ ಅದೇ ಖುಷಿ.
ನೋಡಿ, ನಾವು ಇಷ್ಟಪಡೋರು, ನಾವು ಪ್ರೀತಿಸೋರ ಹತ್ರ ನಾವು ಯಾವತ್ತೂ ಸುಳ್ಳು ಹೇಳ್ಬಾರ್ದು. ಆ ದೇವರು ಒಳ್ಳೇದು ಮಾಡಲ್ಲ.
ಹೌದಾ? ಹಾಂ, ಇದೇ ಪ್ರೀತಿ ಗೀತಿ ಅಂತ ಇದ್ದೀರಿ?
ಹೌದು, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. Chinu, Chinu, I love you.
ಹಾಂ, ಅಯ್ಯೋ, ನಂಗೆ ನಂಬಕ್ಕೆ ಆಯ್ತಾ ಇಲ್ಲ. ನಿಜವಾಗ್ಲೂ ನನ್ನ ಗಂಡನೂ ಈ ಥರ ಒಂದು ದಿವಸ ನನಗೆ ಪ್ರಪೋಸ್ ಮಾಡಿದ್ದಿಲ್ಲ. ನಂಗೆ ನಿಜಕ್ಕೂ ಭಾಳ ಖುಷಿ ಆಯ್ತದೆ.
ನೋಡಿ, ಇಷ್ಟಕ್ಕೆ ಖುಷಿಪಟ್ಟರೆ ಹೇಗೆ ನೀವು? ಹ್ಞೂ ಅಂದರೆ ನಿಮ್ಮನ್ನ ರಾಣಿ ರಾಣಿ ಥರ ನೋಡ್ಕೊಳ್ತೀನಿ. ನೋಡಿ, ನಾನೇ ನಿಮ್ಮನ್ನ ಬೇರೆ ಥರ ಯೂಸ್ ಮಾಡ್ಕೊಂಡು ಬಿಡಲ್ಲ, ನಿಮ್ಮನ್ನ ಕಟ್ಕೊಳ್ತೀನಿ.
ಹಾಂ, ನನ್ನ ಮದುವೆ ಆಗ್ತೀರಾ? ನನ್ನ ಹಿರಿ ಗಂಡ ಬಂದರೆ?
ನೋಡಿ, ಮೊದಲು ಅವನಿಗೆ ಡಿವೋರ್ಸ್ ಕೊಟ್ಬಿಡಿ, ನಂತರ ನನ್ನ ಮದುವೆಯಾಗಿ, ಸರಿನಾ?
ನಿಜ ನೀವು ತುಂಬ ಒಳ್ಳೆಯವರು. ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನೀವು ಅಷ್ಟೇ, ನಾನು ಅಷ್ಟೇ, ಇಬ್ಬರು ಒಬ್ರಿಗೊಬ್ರು ಎಷ್ಟೊಂದು ಇಷ್ಟಪಡ್ತೀವಿ ಅಲ್ವಾ? ನಿಜಕ್ಕೂ ನಾವು ದೂರ ಆಗೋದು ಬೇಡ.
ಚಿನ್ನು, ಚಿನ್ನು, ಯಾಕೆ ಸಪ್ಕಿದ್ದೀರಾ? ಯಾಕೆ, ಏನಾಯಿತು?
ಅಲ್ಲ, ಎಲ್ಲ ಸರಿ.
ಇದು ಮೀನಾಕ್ಷಕ್ಕಂಗೆ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರಾ?
ಏಕೆ, ಅವಳೇನು ಮಾಡ್ತಾಳೆ? ಅದೆಲ್ಲ ನನ್ನ ಪರ್ಸ್ನಲ್. ನನ್ನ ಪರ್ಸ್ನಲ್ ವಿಷಯಕ್ಕೆ ಅವಳು ಯಾವುದೇ ಕಾರಣಕ್ಕೂ ತಲೆ ಹಾಕಕ್ಕೆ ಬರಲ್ಲ. ಬಂದರೆ ನಾನು ಸುಮ್ಮನೆ ಇರಲ್ಲ. ಯಾಕೆ, ಅವಳು ಮದುವೆ ಆಗಿಲ್ವಾ? ಗೋವಿಂದ ಅವ್ರನ್ನ ಮೊದಲು ಮದುವೆ ಆಗಿದ್ಲಲ್ವಾ? ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಹೊರತು ನಾನು ಅವಳು ಹೇಳ್ದಂಗೆ ಕೇಳಲ್ಲ. ಇಷ್ಟ ಇದ್ದರೆ ಇರ್ತೀನಿ, ಇಲ್ಲ ಅಂದರೆ ಎಲ್ಲರೂ ಓಡೋಗೋಣ, ಓಡೋಕೆ ಜೀವನ ಮಾಡೋಣ.
ಅಲ್ಲ, ಕಾಳಮ್ಮನ್ಗೆ ಏನಾದ್ರು ಗೊತ್ತಾದ್ರೆ ಬಿಟ್ಟದ?
ನೋಡು ಚಿನ್ನು, ನಾನು ಯಾವುದೇ ಕಾರಣಕ್ಕೂ ನಿನಗೆ ಮೋಸ ಮಾಡಲ್ಲ. ಮೋಸ ಮಾಡೋ ಹುಡುಗ ನಾನಲ್ಲ. ಈ ವಿಷಯನ, ಇಲ್ಲಿ ನಡೆದಿದ್ದ ವಿಷಯನ, ನಾನು ಪ್ರೀತಿ ಹೇಳ್ಕೊಂಡಿದ್ದ ವಿಷಯನ ಯಾರಿಗೂ ಹೇಳ್ಬೇಡ, ಸರಿನಾ? ವರಿ ಮಾಡ್ಕೋಬೇಡ. ಸ್ವಲ್ಪ ದಿನ ಹೀಗೆ ಕದ್ದು ಮುಚ್ಚಿ ಭೇಟಿ ಆಗ್ತಿರೋಣ. ನಂತರ ನಿಮ್ಮ ಹಸ್ಬೆಂಡ್ಗೆ ನೀನು ಡಿವೋರ್ಸ್ ಕೊಟ್ಬಿಡು. ಕೊಟ್ಟಾದ್ಮೇಲೆ ನಾವು ಎಲ್ಲರೂ ದೂರ ಓಡೋಗಿ ಮದುವೆಗೋಣ, ಸರಿನಾ?
ಅಯ್ಯೋ, ನಮ್ಮ ಅಮ್ಮ ಒಪ್ಪಕ್ಕಿಲ್ಲ ಬಿಡಿ, ಇದೆಲ್ಲ ಆಗ್ನದ್ ಕೆಲಸ.
ನೋಡು ಚಿನ್ನು, ನೀನು ತಲೆಗೆಡ್ಸ್ಕೋಬೇಡ. ಏನಿದ್ರು ನಾನು ಸಾಲ್ವ್ ಮಾಡ್ತೀನಿ, ಸರಿನಾ? ನಿಮಗೆ ನನ್ನ ಕಂಡ್ರೆ ಇಷ್ಟನ ಇಷ್ಟ ಇಲ್ವೋ ಅಷ್ಟೇ ಹೇಳು.
ನಂಗೆ ತುಂಬ ಇಷ್ಟ ನಿಮ್ಮ ಕಂಡ್ರೆ, ಆದರೆ ಏನು ಮಾಡೋದು, ನನಗೆ ಮಗನ ಬೇರೆ ಅದೇ ಗೊತ್ತಾ?
ಅಯ್ಯೋ, ಇರಲಿ ಬಿಡು. ನಿನ್ನ ಮಗು ನನ್ನ ಮಗು ಥರ. ನಾನು ಅದಕ್ಕೆಲ್ಲ ತಲೆಗೆಡ್ಸ್ಕೊಳ್ಳಲ್ಲ. ಓಡೋಗ್ಬೇಕಾದ್ರೆ ಆ ಪಾಪನ ಕರ್ಕೊ ಓಡೋಗೋಣ, ಸರಿನಾ?
ಸರಿ ಆಯಿತು ವಿಕಿಯವರೇ, ಆ ಮಗುನ ನೀವು ಪ್ರೀತಿಯಿಂದ ನೋಡ್ಕೊತೀರಿ ಅಲ್ವಾ ನನ್ನ ಮಗುನ?
ಖಂಡಿತ ನೋಡ್ಕೊಳ್ತೀನಿ. ಯಾಕೆ ಯಾಕೆ ವರಿ ಮಾಡ್ಕೊ? ನನ್ನ ಮೇಲೆ ನೀವು ನಂಬಿಕೆ ಇಡಿ. ಇವಾಗ ನವ್ಯ ಬಂದಿದ್ಲು, ಅವಳನ್ನ ಮಗಳ ಥರನೇ ನೋಡಿಕೊಂಡೆ. ಚಿನ್ನು ಬಂದಿದ್ದು, ಸ್ವಲ್ಪ ದಿನ ಇದ್ಲು, ಅವಳನ್ನೂ ಮಗಳ ಥರ ನೋಡ್ಕೊಂಡೆ. ಈಗ ನಿಮ್ಮನ್ನ ಪಾಪನ ನಾನು ಮಗಳ ಥರ ಮಗನ ಥರ ನೋಡ್ಕೊಳ್ಳಲ್ವಾ? ತುಂಬ ಇಷ್ಟಪಡ್ತೀನಿ ಇದು. ಏಕೆಂದರೆ ಅದು ನಿಮ್ಮ ಮಗು, ನಿಮ್ಮ ಮಗು ಅಂದಮೇಲೆ ನಮ್ಮ ಮಗುನೂ ಅಲ್ವಾ? ಆ ಥರ ನಾನು ಬ್ಯಾಡ್ ಥಿಂಕಿಂಗ್ ಮಾಡೋದೇ ಇಲ್ಲ. ತುಂಬ ನಾನು ಎಷ್ಟು ಕೂಲಾಗಿರ್ತೀನಿ ಅಂದರೆ, ಅದಕ್ಕೆ ಇಷ್ಟು ಏಜ್ ಆಗ್ತಾ ಆಗ್ತಾ ಹುಡುಗ ಆಗ್ತಾ ಇರೋದು ನಾನು.
ನಿಜಕ್ಕೂ ನೀವು ತುಂಬ ಒಳ್ಳೆಯವರು, ಎಷ್ಟೊಂದು ಒಳ್ಳೆಯವರು. ನಿಜವಾಗ್ಲೂ ನನಗೆ ಶಿವನ ಜೊತೆ ಬಾಳಕ್ಕೆ ಇಷ್ಟ ಇಲ್ಲ. ಅವನು ನನ್ನ ಬಲವಂತದಿಂದ ಮದುವೆ ಮಾಡ್ಕೊಂಡಿದ್ದು ಹೊರತು ನನಗೆ ಅವ್ನು ಕಂಡ್ರೆ ಇಷ್ಟನೇ ಇದ್ದಿದ್ದಿಲ್ಲ. ಏನೋ ಬಲವಂತದಿಂದ ಜೀವನ ಮಾಡ್ಕೊ ಹೋಯ್ತಿದ್ದೆ. ಯಾಕೆ ಬೇಕು? ಇಷ್ಟ ಇಲ್ಲ ಅಂದಮೇಲೆ ನಾನು ಅವ್ನ ಕುಟ್ಟ ಹೆಂಗೆ ಬಳಟ ಮಾಡನೆ? ನನ್ನ ಅವ್ನ ಕುಟ್ಟೆ ಡೈವರ್ಸ್ ತಗೊಂಡು ನಿಮ್ಮನ್ನೇ ಮದುವೆ ಆಯ್ತೀನಿ. ಆದರೆ ಮೀನಾಕ್ಷಿ ಅಕ್ಕ ಸುಮ್ಮನೆ ಬಿಟ್ಟದ.
ವೈ ಚಿನ್ನು, ವೈ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದೆಯಾ? ನಾನು ಇದ್ದೀನಿ ಅಲ್ವಾ? ನನಗೆ ಅಷ್ಟು ನಂಬಿಕೆ ಇಲ್ಲ ಅಂದಮೇಲೆ ನಾನು ಯಾವುದೇ ಮಾತು ಕೊಡೋದೇ ಇಲ್ಲ. ನನಗೆ ನಂಬಿಕೆ ಇರೋಕ್ಕೆ ನನಗೆ ಮಾತು ಕೊಡ್ತಾ ಇರೋದು. You don't worry. ನೀನು ಯಾವುದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡ, ನಾನಿದ್ದೀನಿ, ಸರಿನಾ? ಅದೇನಾಗುತ್ತೋ ಆಗಲಿ. ನಮ್ಮ ಪ್ರೀತಿನ ಯಾರು ದೂರ ಮಾಡ್ತಾರೆ ನಾನು ನೋಡ್ತೀನಿ. ನಾನು ನಿನ್ನ ನೋಡಿದ ತಕ್ಷಣ ಅಷ್ಟು ಪ್ರೀತಿ ಆಗೋಯ್ತು ನನಗೆ. ನಿಜವಾಗ್ಲೂ ಎಷ್ಟು ಇಷ್ಟಪಡ್ತೀನಿ ಗೊತ್ತಾ? ನಾನೇನಾದರೂ ಇವಾಗ ಎದೆ ಬಗ್ದು ತೋರ್ಸಾಗಿದ್ದಿದ್ರೆ ತೋರಿಸೇ ಬಿಡ್ತಿದ್ದೆ. ನಿನ್ನ ಫೋಟೋ ಅಲ್ಲಿದೆ ಗೊತ್ತಾ?
ಹಾಂ, ನಿಜನಾ? ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು.
ಇಷ್ಟಕ್ಕೆ ಏನು ಗೊತ್ತಾಗುತ್ತೆ ಚಿನ್ನು? ಮುಂದೆ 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 ನಿನ್ನ ಮುಂದೆ ಗೊತ್ತಾಗುತ್ತೆ ನಾನು ಎಷ್ಟು ಒಳ್ಳೆಯವನು ಅಂತ. ನನ್ನ ಜೊತೆ ಇರೋ ಗಂಟು ನೀನು ರಾಣಿ ರಾಣಿ ಥರ ನೋಡ್ಕೊಳ್ತೀನಿ, ಸರಿನಾ? ಇವೆಲ್ಲ ತಾಪತ್ರಯಗಳಿರಲ್ಲ ನಿನಗೆ.
ಹಾಂ, ಮತ್ತು ದುಡ್ಡು ಇಷ್ಟೊಂದು ಸಂಸಾರಗಳು ಸಾಕಕ್ಕೆ?
ನಾನು ಹಿರಿಯ ಅಂತಿಲ್ವಾ ಸ್ವಾತಿ, ಅವಳ ಹತ್ರ ಬೇಜಾನ್ ದುಡ್ಡಿದೆ. ಅವಳ ದುಡ್ಡಲ್ಲಿ ನಾನು ಇಷ್ಟೊಂದು ಕೂಲಾಗಿರೋದು.
ಹೌದಾ? ಸರಿ. ಪ್ಲೀಸ್ ನನ್ನ ಮೋಸ ಮಾಡಬೇಡಿ ನೀವು. ನೀವು ಏನು ನಿಮ್ಮ ಮಾತು ಮೇಲೆ ನಂಬಿಕೆ ಇಟ್ಟು ಪ್ರೀತಿಗೆ ಒಪ್ಕೋತೇವ್ನಿ.
Don't worry baby ಚಿನ್ನಮ್ಮ, ನಾನು ನಿನ್ನ ಕೈ ಬಿಡಲ್ಲ. ನನ್ನ ಮಾತು ಮೇಲೆ ನಂಬಿಕೆ ಇಡು. Don't worry baby ಚಿನ್ನಮ್ಮ. ಲಲಲಲಲಲಲಲಲಲ.
ವಾಹ, ಎಷ್ಟು ಚಂದ ಗಾಡಿ ಹೇಳ್ತೀರಿ. ಅಯ್ಯೋ, ನಿಜವಾಗ್ಲೂ ನನಗೆ ನನ್ನ ಗಂಡ ಒಂದು ದಿವ್ಸ ಹಿಂಗೆ ಹಾಡೆಲ್ಲ ಹೇಳೈತಿತ್ತಿಲ್ಲ. ನಿಜವಾಗ್ಲೂ ನಾನು ಅದೃಷ್ಟವಂತೆ ನಿಮ್ಮಂಥ ಪ್ರೇಮಿ ಪಡೆದಿರೋದಕ್ಕೆ.
ಸರಿ, ಇವಾಗ ಟೈಮ್ ಆಗುತ್ತೆ, ಹೊರಡೋಣ.
ಹ್ಞೂ, ಸರಿ ಆಯಿತು, ಹೋಗದ.
ಸರಿ ಸರಿ, ಬಾ ಹೋಗೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನೋಡಿ, ವಿಕ್ಕಿಯವರು ನನ್ನ ತುಂಬ ಇಷ್ಟಪಡ್ತಾ ಇದ್ದಾರಂತೆ. ಇವತ್ತು ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಶಿವು ಒಂದು ದಿವ್ಸ ಹಿಂಗೆ ಪ್ರಪೋಸ್ ಮಾಡಿದ್ದೇ ಇಲ್ಲ ನನಗೆ. ಯಾವಾಗಲೂ ಗಿಣ್ಮಿಣಿ ಗಿಣ್ಮಿಣಿ ಸಿಟ್ಕ ಮಟ್ಕ ನಾನು. ಈಗ ನೋಡಿ, ನನಗೆ ನಿಜಕ್ಕೂ ಇವ್ರು ಕಂಡ್ರೆ ಎಷ್ಟು ಇಷ್ಟ ಆಯಿತು ಗೊತ್ತಾ? ವಿಕ್ಕಿಯವರು ತುಂಬ ಒಳ್ಳೆಯವರು. ಸದ್ಯಕ್ಕೆ ಯಾರೂ ಗೊತ್ತಿಲ್ದಂಗೆ ಡೈವರ್ಸ್ ತಗೊಬಿಟ್ಟು ಆಮೇಲೆ ವಿಕ್ಕಿಯವ್ರ ಮದುವೆಯಾಗಿ ಆರಾಮಾಗಿರ್ತೀನಿ ನಾನು. ನನಗೆ ಆ ಗಂಡ ಬೇಡ. ಅವ್ನ ದಂಡ ಪಿಂಡ ಒಂದು ಡ್ರೆಸ್ ತಗೊಡೋಕ್ಕಿಲ್ಲ, ಒಂದು ಏನು ತಗೊಡೋಕ್ಕಿಲ್ಲ. ಅವನ ಜೊತೆ ಏನಿರೋದು ನನಗೆ ಇಷ್ಟನೇ ಆಗೋಕ್ಕಿಲ್ಲ ಅವ್ನು ಕೊಟ್ಟಿರೋಕ್ಕೆ. ಅದಕ್ಕೆ ತಾನೇ ನಾನು ಬಿಟ್ಬಿಟ್ಟಿದ್ದಿದ್ದು. ಈಗ ಹೆಂಗೋ ಒಳ್ಳೆ ನನಗೆ ಸರಿಯಾಗಂತ ಗಂಡು ಸಿಕ್ಕದೆ, ಇವ್ರನ್ನೇ ಮದುವೆ ಆಯ್ತೀನಿ. ಹೆಂಗಿರೋದು ಜೋಡಿ ಇಷ್ಟ ಆಯ್ತಾ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ನನ್ನೇ ಏನಾಗಿ ನೋಡ್ತಾ ಇದ್ದೀರಿ ನೀವು ಅಷ್ಟೊತ್ತಿಂದನೂ?
ಒಲವಿನ ಉಡುಗೊರೆ ಕೊಡಲೇನು, ರಘುತದಿ ಬರೆದೆನು ಇದ ನಾನು. ಲಲ ಲ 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 ಲೇ ಲ ಲ ಲ ಲ. ಒಲವಿನ ಉಡುಗೊರೆ ಕೊಡಲೇನು, ರಘುತದಿ ಬರೆದೆನು ಇದ ನಾನು.
ಅಯ್ಯೋ, ಚೆನ್ನಾಗಿ ಹಾಡು ಹೇಳ್ತೀರಿ. ನಿಜಕ್ಕೂ ಬಹಳ ಖುಷಿ ಆಯ್ತದೆ. ಅಯ್ಯೋ, ನಮ್ಮ ಶಿವು ಒಂದ್ ದಿವ್ಸ ಹಿಂಗೆಲ್ಲ ಹೇಳೈತಿತ್ತಿಲ್ಲ. ನಿಜಕ್ಕೂ ಬಹಳ ಖುಷಿ ಆಯ್ತದೆ ನಿಮ್ ನೋಡಿದ್ರೆ.